ನಮಸ್ಕಾರ ರೀ ಮಾಮಾರ್ ಕಾಕಾರ. ಇವತ್ತಿನ ದಿವಸ ಮಹಾಶಿವರಾತ್ರಿ ಐತ್ರಿ. ಮಹಾಶಿವರಾತ್ರಿ ಅಂದ್ರೆ ನಮ್ಮ ಸಿದ್ಧಾರೂಢ ಮಠದ ಜಾತ್ರೆ ಐತ್ರಿ. ಸೊ ಜಾತ್ರೆ ದಿವಸ ಅಂದ್ರೆ ಏನು ಮಿಸ್ ಮಾಡಿದ್ರು ನಾವಂತೂ ಜಾತ್ರೆ ಮಿಸ್ ಮಾಡಂಗಿಲ್ಲ. ಯಾಕಂದ್ರೆ ಅಲ್ಲಿ ವೈಬ್ಸ್ ಅಂತೂ ನೆಕ್ಸ್ಟ್ ಲೆವೆಲ್ ಇರ್ತೈತಿ. ಸೊ ಅಷ್ಟು ಮಂದಿಗೂ ಎಲ್ಲರೂ ಹೋಗೋಣ ನಡ್ರಿ. ಸೊ ವೈಬ್ಸ್ನ ತೋರಿಸ್ತೇನೆ ರೀ. ಮತ್ತೆ ಕಾರ್ಯಕ್ರಮದಾಗ ಒಂದು ಸಣ್ಣ ಬದಲಾವಣೆ, ಯಾಕಂದ್ರೆ ನಮ್ಮವ್ವ ನೋಡ್ರಿ ಶಿವನ್ ಗುಡಿಗೆ ಹೋಗೋಣ ಮೊದ್ಲ, ಆಮೇಲೆ ಸಿದ್ಧಾರೂಢ ಮಠಕ್ಕೆ ನೀವು ಹೋಗಪ್ಪ ಅನ್ನತ್ತಾರ. ಸೊ ಮೊದ್ಲು ಮಮ್ಮಿ ಮಾತು ಕೇಳ್ಬೇಕ್ರಿ, ಇಲ್ಲಾಂದ್ರೆ ಮಮ್ಮಿ ಗೊತ್ತಲ್ರಿ. ಸೊ ಹಿಂಗಾಗಿ ಫಸ್ಟ್ ಗುಡಿ ಶಿವನ್ ಗುಡಿಗೆ ಹೋಗ್ಬಿಡೋಣ ಅವನ ಜೊತೆ, ಆಮೇಲೆ ನಾವು ಸಿದ್ಧಾರೂಢ ಮಠಕ್ಕೆ ಕಂಟಿನ್ಯೂ ಮಾಡೋಣ. ಪೆಟ್ರೋಲ್ ಅಂತೂ ಖಾಲಿ ಆಗಿತ್ತು ರೀ. ನಮ್ಮ ಅಂಬಾರಿಗೆ ಸ್ವಲ್ಪ ಪೆಟ್ರೋಲ್ ಹಾಕೊಂಡ ಆಮೇಲೆ ನಮ್ಮ ಪಯಣ ಸ್ಟಾರ್ಟ್ ಆತ್ ನೋಡ್ರಿ. ಏನು ಮತ್ತೆ
ಕೆಚ್ಚೆನಾದದಲ್ಲಿ ನನ್ನ ಗುಂಡಿಗೆ ಗೂಡು ಇದೆ.
ಸೊ ಫೈನಲಿ ಸಂಜೆಗೆ ಆತ 7 ಗಂಟೆ ಆತ. ಯಾಕಂದ್ರೆ ಮಧ್ಯಾಹ್ನ ಅಂತೂ ಹೋಗಕ್ಕೆ ಆಗ್ಲಿಲ್ಲ ರೀ, ಯಾಕಂದ್ರೆ ನಮ್ಮವ್ವ ಗುಡಿಗೆ ಕರ್ಕೊಂಡು ಹೋಗಿದ್ಲ. ಸೊ ಫೈನಲಿ ನಾವು ಹೊಂಟಿ ನೋಡ್ರಿ. ಮತ್ತೆ
ನನ್ನ ಗುಂಡಿಗೆ ಗೂಡು ಇದೆ, ಕೈಬಳೆ ಸತ್ತಿನಲಿ ನನ್ನ ಆಸೆಯ ಬುತ್ತಿದೆ ಸಿಂಧೂರ.
ಸೊ ಮಾತಾಡಕ್ಕಂತೂ ಆಗತ್ತಿಲ್ಲ ರೀ, ಯಾಕಂದ್ರೆ ಕ್ರೌಡ್ ಐತಿ. ಕ್ರೌಡ್ನಾಗ ಹೇಳಿದಂತ್ರು ನಿಮ್ಗಂತೂ ಅರ್ಥ ಆಗಂಗಿಲ್ಲ. ಹಿಂಗಾಗಿ ಡಬ್ಬು ಕೊಡಾತೀನಿ. ಮತ್ತು ಇದ್ರ ಒಳಗಡೆ ಹೋದಾಗ ಇಷ್ಟು ಕ್ರೌಡ್ ಅಂದ್ರೆ ಲಕ್ಷಾಂತರ ಮಂದಿ ಬಂದಾರ ನೋಡ್ರಿ. ಒಬ್ಬರ ಇಬ್ಬರ ಲಕ್ಷಾಂತರ ಮಂದಿ ಒಳಗಡೆ ಸಿದ್ಧಾರೂಢ ಮಠಕ್ಕೆ ಸಿದ್ಧಾರೂಢ ಬೆಟ್ಟಾಗಕ್ಕೆ ಬಂದಾರ ಅಜ್ಜಿಗೆ. ಯಾಕಂದ್ರೆ ಕೈಲಾಸ ಅಂತ ಕರೀತಾರೆ ನೋಡ್ರಿ ಇದನ್ನ. ಸೊ ಅಜ್ಜಿಗೆಲ್ಲರೂ ಇಲ್ಲಿಂದ ನಮಸ್ಕಾರ ಮಾಡ್ರಿ ಮತ್ತು ಎಲ್ಲ ಕಡೆ, ಯಾಕಂದ್ರೆ ಅಜ್ಜ ಹೆಂಗೆ ಕಾಣತ್ತ ನೋಡ್ರಿ.
ಬಿಂದಿಗೆಯಲ್ಲಿ ನಾ ಜೀವವ ತುಂಬಿದೆಯಲ್ಲಿ, ನೀನಿಟ್ಟ ಕಾಡಿಗೆಯಲ್ಲಿಯೋ ನಾನಿಟ್ಟ
ಯಾಕಂದ್ರೆ ಪ್ರತಿ ವರ್ಷವೂ ಒಂದೊಂದು ಥರ ಬೇರೆ ಬೇರೆ ಥರ ಡಿಸೈನ್ ಮಾಡ್ತಾರೆ. ಯಾಕಂದ್ರೆ ಇಷ್ಟು ನೋಡೋಕೆ ಎರಡು ಕಣ್ಣು ಸಾಲಲ್ಲ ನೋಡ್ರಿ.
ಪ್ರೀತಿಯ ಬಳ್ಳಿ ನನ್ನ ಬಣ್ಣದ ಮನಸ್ಸಿನಲ್ಲಿ ನಿನ್ನ ಚಿತ್ರ
ಇನ್ನು ಪ್ರತಿ ವರ್ಷ ಕೈಲಾಸ ಮಂಟಪ ಅಂದರೂ ಬೇರೆ ಬೇರೆ ಥರ ಒಂದು ಡೆಕೋರೇಷನ್ ಮಾಡ್ತಾರೆ. ಅದು ನೋಡೋಕೆ ಎರಡು ಕಣ್ಣು ಸಾಲಲ್ಲ. ಯಾಕಂದ್ರೆ ಹಂಗನ ಐತಿ ನೋಡ್ರಿ ನಮ್ಮ ಸಿದ್ಧಾರೂಢ ಮಠ. ಯಾಕಂದ್ರೆ ಲಾಸ್ಟ್ ಕುಂಭಮೇಳದಾಗ ಒಬ್ಬ ಹೇಳ್ತಾನೆ ನೋಡ್ರಿ, ಕೈಲಾಸ ಪರ್ವತ ನೋಡೋದು ಒಂದೇ, ಸಿದ್ಧಾರೂಢ ಮಠ ನೋಡೋದು ಒಂದೇ. ಯಾಕಂದ್ರೆ ಅಜ್ಜನ ಕುಂತ ನೋಡ್ರಿ.
ಕೆತ್ತಿಸುವೆ, ಯಾರೂ ಇಲ್ಲದ ಆ ಊರಲಿ ನಾನೇ ನಿನ್ನವನಾಗಿರುವೆ. ಸೇವಂತಿ
ಟೈಮ್ 11 ಗಂಟೆ ಆಗೈತಿ. ಈ ಪರಿ ಮಂದಿ ಕುಂತಾರ ನೋಡ್ರಿ. ಕುಂತ್ರೋರು ಕುಂದ್ರಾತಾರ, ಮಕ್ಕಳವ್ರು ಮಕ್ಕೊಂಡ್ರ, ಊಟ ಮಾಡೋರು ಮಾಡತ್ತಾರ, ಅಡ್ಡಾಡತ್ತಾರ. ಜಾತ್ರೆಯಾಗ ಮಂದಿ ಅಡ್ಡಾಡಕತ್ತಾರ, ದರ್ಶನ ಮಾಡಾಕತ್ತಾರ. ಇದು ಒಂಥರ ನಮ್ಮ ಸಿದ್ಧಾರೂಢ ಮಠ ಐತಲ್ರಿ, ಕೈಲಾಸ ಪರ್ವತ ಇದೆ ನೋಡ್ರಿ, ಸ್ವರ್ಗ ರೀ. ಯಾಕಂದ್ರೆ.
ಸೇವಂತಿಯೇ ನನ್ನ ಸೇಲೆಯಲ್ಲಿ ಗಮ್ಮಂತಿಯೇ ಸೇವಂತಿಯೇ.
ಇನ್ನು ಸಿದ್ಧಾರೂಢ ತೇರು ನೋಡಾಕ ಯಾಕಂದ್ರೆ ಎರಡು ಕಣ್ಣು ಸಾಲಂಗಿಲ್ಲ ನೋಡ್ರಿ. ಯಾಕಂದ್ರೆ ಸಿದ್ಧಾರೂಢ ಜನ ತೇರು ಮಂದಿ ಕೂಡೋ ಮಂದಿ ಈ ಪರಿ ಕೂಡ್ತಾರಂದ್ರೆ ಲಕ್ಷ ಗಟ್ಟಲೆ ಮಂದಿ ಕೂಡ್ತಾರೆ. ಯಾಕಂದ್ರೆ ಅಂಥ ಪವಾಡ ಪುರುಷ ನಮ್ಮ ಸಿದ್ಧಾರೂಢ ಅಜ್ಜಾರಿ. ಸೊ ಇನ್ನೂ ಮಟ್ಟ ಯಾರು ಸಿದ್ಧಾರೂಢಕ್ಕೆ ಹೋಗಿರಿ ಒಂಥರ ಶಿವಾಯ ನಮಃ ಅಂತ ಕಮೆಂಟ್ ಮಾಡಿರಿ. ಮತ್ತು ಆಮೇಲೆ ಪ್ರಸಾದ ಕೊಡತ್ತಿದ್ರೆ ಪ್ರಸಾದನ ಸೇವಿಸ್ಕೊಂಡು ಆಮೇಲೆ ನಾವು ನಮ್ಮ ಮನೆ ಕಡೆ ಹೊಂಟಿ ನೋಡ್ರಿ. ಯಾಕಂದ್ರೆ ನಿಜವಾಗ್ಲೂ ಸಿದ್ಧಾರೂಢ ಮಠದ ಜಾತ್ರೆ ಐತಲ್ರಿ, ಎರಡು ಕಣ್ಣು ಸಾಲಂಗಿಲ್ಲ ನೋಡ್ರಿ. ಯಾಕಂದ್ರೆ ಯಾರ್ಯಾರು ಹೋಗಿರಿಲ್ಲ ದಯವಿಟ್ಟು ಕಮೆಂಟ್ ಮಾಡಿರಿ ಓಂ ನಮಃ ಶಿವಾಯ ಅಂತ. ಸೊ ಫೈನಲಿ ಲಾಗ್ ಕಂಪ್ಲೀಟ್ ಮಾಡೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇಲ್ಲಂತೂ ಮಾತಾಡೋಕ್ಕಾಗತ್ತಿಲ್ಲ, ಹಿಂಗಾಗಿ ಡಬ್ಬು ಕೊಟ್ಟೇನಿ ರೀ. ಯಾಕಂದ್ರೆ ಇಷ್ಟು ಮಂದಿ ಕ್ರೌಡ್ನಾಗ ನಾ ಮಾತಾಡಿದ್ರೆ ಅರ್ಥನ ಆಗಲ್ಲ, ನನಗೆ ಅರ್ಥ ಆಗಲ್ಲ ನನ್ನ ಭಾಷೆ, ಇನ್ನು ನಿಮ್ಗಂತೂ ಅರ್ಥನ ಆಗೋಗಿಲ್ಲ. ಸೊ ಅಷ್ಟು ಮಂದಿ ನಮಸ್ಕಾರ ದೊಡ್ಡ ಮಂದಿಗೂ. ಸೊ Sisawemaster UTTARKARNATAKA ಚಾನಲ್ನ ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ ಮತ್ತು ಕಮೆಂಟ್ ಅಂದ್ರೆ ಡೆಫಿನೆಟ್ಲಿ ಮಾಡಿರಿ. ಸಿದ್ಧಾರೂಢ ಜನ ಜಾತ್ರೆಗೆ ಯಾರು ಬಂದ್ರಲ್ಲ ಅಷ್ಟು ಮಂದಿ ಕಮೆಂಟ್ ಮಾಡಿರಿ. ಮತ್ತು.
ಜನ್ಮ ಜನ್ಮದ ಪ್ರೀತಿಗೆ.